ಹಾಯ್ ಎಲ್ರಿಗೂ ನಮಸ್ಕಾರ. ದಿನಕ್ಕೊಂದು ಕಥೆಯಲ್ಲಿ ಇವತ್ತಿನ ಕತೆ ಸಪ್ತ ತಾರೆಗಳು. ಒಮ್ಮೆ ಬರಗಾಲ ಬಂದು ನದಿಗಳೆಲ್ಲ ಬತ್ತು ಹೋಗಿರುತ್ತೆ, ಬಾವಿಗಳು ಬರದಾಗಿರುತ್ತೆ, ಗಿಡ ಮರಗಳು ಒಣಗಿರುತ್ತೆ, ನೂರಾರು ಪ್ರಾಣಿಗಳು ಸತ್ತೇ ಹೋಗಿರುತ್ತೆ. ಹೀಗಿರುವಾಗ ಒಂದು ಚಿಕ್ಕ ಹುಡುಗಿಗೆ ನೀರು ಕುಡಿಬೇಕು ಅಂತ ಅನ್ಸುತ್ತೆ. ಆ ಹುಡುಗಿ ದಾರಿಯಲ್ಲಿ ಹೋಗ್ತಿರುವಾಗ ದಣಿವಾಗಿ ಸುಸ್ತಾಗಿ ಅಲ್ಲೇ ಕುತ್ಕೋತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಅವಳಿಗೆ ಎಚ್ಚರ ಆಗುತ್ತೆ. ಒಂದು ಹೂಜಿ ಕಾಣಿಸುತ್ತೆ. ಹೂಜಿ ಕಾಣಿಸಿ ಅವಳಿಗೆ ತಾಯಿ ನೆನಪಾಗುತ್ತೆ. ಗಡಿಬಿಡಿಯಿಂದ ಮನೆ ಕಡೆ ಹೊರಡ್ತಾಳೆ. ಸ್ವಲ್ಪ ದೂರ ಹೋಗುವಾಗ ಒಂದು ನಾಯಿ ಕಾಣಿಸುತ್ತೆ. ಆ ನಾಯಿಗೂ ಬಾಯಾರಿಕೆ ಆಗಿದೆ ಅಂತ ಅನ್ಸುತ್ತೆ. ಸ್ವಲ್ಪ ನೀರನ್ನು ನಾಯಿಗೆ ಕೊಡಬೇಕು ಅಂತ ಹೋಗ್ತಾಳೆ. ನಾಯಿಗೆ ಸ್ವಲ್ಪ ನೀರನ್ನು ಕೊಡ್ತಾಳೆ. ನಾಯಿಗೆ ನೀರನ್ನು ಕೊಟ್ಟಾಗ ಆ ಹೂಜಿ ಬಂಗಾರದ ಬಣ್ಣ ತಿರುಗುತ್ತೆ. ಹೀಗಿರುವಾಗ ಅಮ್ಮನಿಗೆ ಮನೆಗೆ ಹೋಗಿ ನೀರು ಕೊಡ್ತಾಳೆ. ಅಷ್ಟರಲ್ಲಿ ಒಬ್ಬ ಭಿಕ್ಷುಕ ಬರ್ತಾನೆ, ಅವಳಿಗೂ ನೀರು ಕೊಡ್ತಾಳೆ. ಹೀಗೆ ಎಲ್ರಿಗೂ ನೀರು ಕೊಡೋಷ್ಟರಲ್ಲಿ ಆ ಹೂಜಿಯಲ್ಲಿ ಇರುವಂತಹ ನೀರು ವಜ್ರದ ಹರಳಾಗಿ ಬ ಬದಲಾಗುತ್ತೆ. ಈ ಬದಲಾಗಿರೋ ವಜ್ರದ ಹರಳು ಸಪ್ತ ತಾರೆಗಳಾಗಿ ಪರಿವರ್ತನೆಯಾಗಿ ತನಗೆ ಈ ಬೇರೆ ತನಗೆ ಅಲ್ಲದೆ ಬೇರೆಯವರಿಗೋಸ್ಕರ ಇಷ್ಟೆಲ್ಲ ಸಹಕಾರ ಮಾಡಿದ ಹುಡುಗಿಗೆ ವರವನ್ನ ಕೊಡುತ್ತೆ. ಹೀಗೆ ನಾವು ಕೆಲವೊಮ್ಮೆ ನಮ್ಮ ಸ್ವಾರ್ಥವನ್ನು ನೋಡ್ಕೊಳ್ದೆ ಬೇರೆಯವರು ಇದ್ದಾರೆ ಅನ್ನೋದನ್ನ ಜ್ಞಾಪಕ ಇಟ್ಕೊಂಡು ಸ್ವಲ್ಪ ಏನಾದರೂ ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗೇ ಆಗುತ್ತೆ ಅನ್ನೋದೇ ಈ ಕಥೆಯ ನೀತಿ. Thank you so much.